ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇವತ್ತು ಏನಪ್ಪ ಇವರು ಡ್ರೆಸ್ ಹಾಕೊಂಡು ವಿಡಿಯೋ ಮಾಡಾಕತ್ತೀರಿ ಅಂದ್ಕೊಂಡಿರ್ಬೇಕು. ಹೌದು, ಇವತ್ತು ಸ್ವಲ್ಪ ಖುಷಿಯಿಂದ ಅದೀನಿ. ಯಾಕಂತಂದ್ರೆ ಹೇಳ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ನೋಡಿದ್ರೆ ನೀವು ಹಾಕೋ ಎಲ್ಲ ವಿಡಿಯೋಸು ನಿಮಗೆ ಕೂಡಲೇ ಬಂದು ತಲುಪ್ತಾವು. ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾಕೆ ಏನು ಖುಷಿ ವಿಚಾರ ಅಂತಂದ್ರೆ, ನಾನು ಮೊನ್ನೆ ಹೇಳಿದ್ನಲ್ಲ ನಿಮಗೆ ಟ್ರೈಫೋಡ್ ಸ್ಟಿಕ್ಕ ಇದು ಹಾಕಿನಂತೆ ಕಸ. ಅದು ಫಸ್ಟಿಗೆ ಒಂದೇನು ಹಾಕಿದ್ನಲ್ಲ ಅದು ಕ್ಯಾನ್ಸಲ್ ಆಗಿತ್ತು. ಆಮೇಲೆ ಸೆಕೆಂಡ್ ಟೈಮ್ ಹಾಕಿದ್ನಲ್ಲ ಅದು 23 ತಾರೀಕಿಗೆ ಬರ್ತದಂತ ಅವ್ರು ಹೇಳಿದರು. ಅದಕ್ಕೆ 22, 23 ತಾರೀಕಿಗೆ ಬರ್ತದಂತ ಹೇಳಿದ್ರೆ ಅದಕ್ಕೆ 2 ದಿನ ಮುಂಚೆನೇ ಬಂದೈತಿ ನೋಡಿ. ಇದನ್ನ ಇನ್ನೂ ಓಪನ್ ಮಾಡಿಲ್ಲ ನಾನು. ಬಂದ ತಕ್ಷಣವೇ ಓಪನ್ ಮಾಡಂತಂದ್ರೆ ನಮ್ಮ ಮನೆಯವರು ಮತ್ತು ನಮ್ಮ ಅತ್ತೆಯವರು ಏನದ ಹೆಂಗೈತೆ ನೋಡೋದು ಓಪನ್ ಮಾಡಂತಂದ್ರೆ, ಆದರೆ ನಾನು ಅವಾಗೆ ನನಗೂ ಓಪನ್ ಮಾಡ್ಬೇಕನ್ನೋ ತುಂಬ ಕ್ಯೂರಿಯಾಸಿಟಿ ಇತ್ತು, ಓಪನ್ ಮಾಡ್ಬೇಕಂತ ಮಾಡತ್ತಿದ್ದೆ. ಆದರೆ ಇದ್ರದ್ದು ಒಂದು ವಿಡಿಯೋ ಮಾಡಿ ಕೆಲಸ ನಾ ಇದ್ರ ಓಪನ್ ಮಾಡ್ರಾಯ್ತು ಅಂತ ಕೆಲಸ ಇನ್ನೂ ಓಪನ್ ಮಾಡಿಲ್ಲ. ಈಗ ನಿಮ್ಮ ಮುಂದೆನೇ ವಿಡಿಯೋ ಮಾಡ್ತಾ ಓಪನ್ ಮಾಡ್ಬೇಕಂತ ಮಾಡೀನಿ. ನೋಡೋಣ ಹೆಂಗೈತಿ ಸೆಲ್ಫಿ ಸ್ಟಿಕ್ಕ ಅಂತ ನೋಡೋಣ, ನಿಮ್ಮ ಮುಂದೆ ಓಪನ್ ಮಾಡ್ತೀನಿ ನೋಡ್ರಿ ಈಗ. ಅದು ಸೆಲ್ಫಿ ಸ್ಟಿಕ್ ಇರ್ಲಾರ್ದೇ ವಿಡಿಯೋ ಮಾಡೋಕೆ ಸರಿ ಆಗ್ತಿರ್ಲಿಲ್ಲ. ಯಾಕಂದ್ರೆ ಕೈ ಆ ಕಡೆ ಈ ಕಡೆ ಶೇಕ್ ಆಗೋದು ಆಕಿತ್ತು. ಸೆಲ್ಫಿ ಸ್ಟಿಕ್ ಇದ್ರೆ ಏನಾಕತಿ, ಒತ್ತಟೆ ನಾವು ಒಂದು ಸೈಡ್ ಮೊಬೈಲ್ ಹಾಕೊಂಡು ಇದು ಮಾಡಕತ್ತೀವಿ ಅಂದ್ರೆ ಕರೆಕ್ಟಾಗಿ ಬರ್ತೈತಿ. ಓ, ಹಿಂಗೆ ಹಾಕ್ಯಾರ ಇದು. ಒಂದು ನಿಮಿಷ. ಇದೆಲ್ಲ ಗಮ್ ಹಾಕಿ ತುಂಬ ಅಂಟ್ಸ್ಯಾರ ಇದಕ್ಕೆ, ಓಪನ್ ಮಾಡೋಕ್ಕೆ ಆಗ್ತಿಲ್ಲ. ನೋಡೋಣ ಹೆಂಗೈತಿ, ನಮ್ಮ ಮೊಬೈಲ್ ಸೆಟ್ ಆಗುತ್ತಾ ಇಲ್ವಾ ಅಂತ ನೋಡೋಣ. ನೋಡಿ, ನಿಮ್ಮ ಮುಂದೆನೇ ಓಪನ್ ಮಾಡ್ತಾಯಿದ್ದೀನಿ. ಅವಾಗೆ ಓಪನ್ ಮಾಡ್ಬೇಕಂತ ಅನ್ನೋದು ತುಂಬಾ ಇತ್ತು. ಮತ್ತು ನೋಡಿರಿ, ಇದನ್ನು ಮೀಶೋದಾಗ ಹಾಕಿ ಫಸ್ಟ್ ಟೈಮ್ ಹಾಕಿದಾಕರ 190 ಇತ್ತು. ಆದರೆ ಈಗ ಅವರು ಡಿಲಿವರಿ ಕೊಟ್ಟ ಟೈಮ್ದಾಗ ಏನೈತಿ 195 ತೊಗೊಂಡಾರ ಅವ್ರು. 5 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ತೊಗೊಂಡಾರ.
ಒಂದು ಮಾಡ್ಕೊಂಡು ಆಗ್ತಾ ಇಲ್ಲ. ತುಂಬ ಗಮ್ ಹಾಕಿ ಅಂಟಿಸ್ಬಿಟ್ಟಾರ. ನೋಡಿ, ಇದ್ರ ಜೊತೆಗೆ ಒಂದು ಕಾರ್ಡ್ ಕೊಟ್ಟಾರ, ಸೆಲ್ಫಿ ಸ್ಟಿಕ್ ನಾವು ಯಾವ ಥರ ಯೂಸ್ ಮಾಡಬೇಕು ಇದ್ರಾಗ ಇದೆಲ್ಲ ಇದು ಕೊಟ್ಟಾರ. 1 2 3 4 ಅಂತ ಕೆಲಸ ನಾವು ಹೆಂಗೆ ಹೆಂಗೆ ಇದು ಯೂಸ್ ಮಾಡ್ಬೇಕು ಅನ್ನೋದು ಇದೊಂದು ಕವರ್ ಕೊಟ್ಟಾರ. ಇದನ್ನು ಆಮೇಲೆ ನೋಡೋಣ. ಇದು ಚಾರ್ಜಿಂಗ್ ವಯರ್ ಐತೆ ನೋಡ್ರಿ. ಇದು ನೋಡ್ರಿ, ಇಲ್ಲಿ ನಾವು ಮೊಬೈಲಲ್ಲಿ ಅಟ್ಯಾಚ್ ಮಾಡ್ಬೇಕಂದ್ರೆ ಇದು ಹಿಂಗೆ ಎಕ್ಸ್ಪೆಂಡ್ ಮಾಡಬೇಕು. ಎಷ್ಟು ಬೇಕು ಅಷ್ಟೇ ಎಳೆದು ನಮ್ಮ ಮೊಬೈಲ್ ಸೆಟ್ ಮಾಡಿ. ಇದು ಲೈಟ್ ಅದ, ಲೈಟ್ ಲೈಟ್. ಓ, ಇದು ಚಾರ್ಜ್ ಇಲ್ಲಲ್ಲ, ಚಾರ್ಜ್ ಹಾಕಿ ನೋಡ್ಬೇಕಿದು. ಲೈಟ್ ಹತ್ತದ ಕಾಣಿಸ್ತದ.
ನೋಡಬೇಕು ಇದನ್ನು ಇನ್ನು ಹೆಂಗೆ ಮಾಡ್ಬೇಕು ಅನ್ನೋದು. ಮತ್ತು ಇಲ್ಲಿದ್ದು ಕೊಟ್ಟಾರ ನೋಡ್ರಿ. ನಾನು ನೋಡ್ಬೇಕಿದ ಹೆಂಗೆ ಇದು ಮಾಡೋದು ಅನ್ನೋದು. ವಾವ್, ನೋಡಿ, ಇದನ್ನು ತೆಗಿಬೇಕು. ಇದು ಯೂಟ್ಯೂಬ್ ಇದ್ದದಲ್ಲ, ಇದು ತೆಗಿಬೇಕು. ಇದು ಕ್ಯಾಪ್ ಹೆಂಗೆ ತೆಗಿಬೇಕು ಅನ್ನೋದಿನ ನಮ್ಗೆ ಬರ್ತಾ ಇಲ್ಲ. ಅದು ಓಪನ್ ಮಾಡ್ಬೇಕನ್ನತ್ತೀನಿ, ಆದ್ರೆ ಅದು ಬರ್ತಾ ಇಲ್ಲ. ಇದನ್ನು ಮ್ಯಾಗ ಎತ್ತಿ ಇದನ್ನು ತೆಗೆದ್ರೆ ಇದು ಬಂತು. ಹಾಂ ನೋಡಿ, ಇದು ಬ್ಲೂಟೂತ್ ಇದು ಕನೆಕ್ಟ್ ಮಾಡೋದು. ನೋಡಿರಿ, ಇದನ್ನು ಈ ಥರ ಸ್ಟ್ಯಾಂಡ್ ಮಾಡಿ ಕೆಳಗಡೆ ಇಟ್ಟು ಇಲ್ಲಿ ಮೊಬೈಲ್ ಸೆಟ್ ಮಾಡಿ ನಾವು ವಿಡಿಯೋಸ್ ಮಾಡಬೇಕು. ಇದು ಇಲ್ಲಿ ಲೈಟ್ ಹತ್ತದ, ಅದೇನೋ ಯಾಕೆ ಹತ್ತಾ ಇಲ್ಲ ಗೊತ್ತಿಲ್ಲ. ಅದನ್ನು ನಾನು ಇನ್ನೂ ಇದು ಚಾರ್ಜ್ ಮಾಡಿ ನೋಡಬೇಕು. ಚಾರ್ಜ್ ಮಾಡಿ ನೋಡೋಣ, ಅದು ಗೊತ್ತಾಗತ್ತೆ. ಚಾರ್ಜಿಂಗ್ ಹಾಕಿರಿಂದ ಇದು ಲೈಟ್ ಹತ್ತದ. ಇಲ್ಲಿ ಮೊಬೈಲ್ ಸೆಟ್ ಮಾಡಿ ಇದನ್ನು ಸ್ವಲ್ಪ ಎಕ್ಸ್ಪೆಂಡ್ ಮಾಡಬೇಕು. ಹೀಗೆ ಎಕ್ಸ್ಪೆಂಡ್ ಮಾಡಿ ಇಲ್ಲಿ ಮೊಬೈಲ್ ಸೆಟ್ ಮಾಡಿದರೆ ಇದು ಸೆಟ್ ಆಗುತ್ತೆ. ನೋಡಿರಿ, ಇದು ಈ ಥರ ಐತಿ ಟ್ರೈಫೋಡ್ ಸ್ಟಿಕ್. ನನಗಂತೂ ತುಂಬಾ ಖುಷಿ ಆಯಿತು. ನೋಡೋಣ, ಇದರಲ್ಲಿ ವಿಡಿಯೋಸ್ ಮಾಡೋಣ ಯಾವ ಥರ ಬರುತ್ತಂತೆ. ಇದು ಬ್ಲೂಟೂತ್ ಇದು ಐತಲ್ಲ, ಇದನ್ನ ಇಲ್ಲೇ ಹಾಕೊಂಡು ನೋಡೋಣದು. ನನಗೆ ಯಾವ ಥರ ಅನ್ನೋದು ಗೊತ್ತಿಲ್ಲ, ಇನ್ನೂ ಮಾಡಬೇಕಿದು. ಹೆಂಗಪ್ಪ ಹಾಕೋದು?
ಓಕೆ, ಇದು ಸೆಟ್ ಆಯ್ತು ನೋಡಿರಿ. ಇದು ದೊಡ್ಡದು ಮಾಡೋಕೆ ಬರ್ತೈತಿ, ಸಣ್ಣದು ಮಾಡೋಕೆ ಬರ್ತೈತಿ. ಆಮೇಲೆ ಇದನ್ನ ಐತಿ ಹಿಂಗೆ ಒತ್ತಿ ಇದನ್ನು ನಟ್ ಬೋಲ್ಟನ್ನ ಹಿಂಗೆ ತಿರುಗಿಸಿ ಟೈಟ್ ಮಾಡಿ ಇವೆರಡೂ ಕ್ಲೋಸ್ ಮಾಡಿ ಈ ಥರ ಇದು ಬಂದ್ ಮಾಡಿ ಇಟ್ಬಿಟ್ರೆ ಮುಗೀತು. ಹೇಗಿದೆ ಟ್ರೈಪೋಡ್ ಸ್ಟಿಕ್? ನನಗಂತೂ ತುಂಬಾ ಖುಷಿಯಾಗಿದೆ. ಇದು ಮೀಶೋದೊಳಗೆ ಪರ್ಚೇಸ್ ಮಾಡಿದ್ದು. ಇದಕ್ಕೆ ಎಷ್ಟು ಕೊಟ್ಟಿನಿ ಅಂತಂದ್ರೆ ಅದೇ ಹೇಳಿದ್ನಲ್ಲ, 190 ಅಂತ ಇದು ಇತ್ತು, ರೇಟ್ ಇತ್ತು. ಅದು ನಾ ಬೈ ಮಾಡಿದ್ದೆ. ಆದ್ರೆ ಅವರು ಇದು ಡಿಲೆವರಿ ಕೊಡಕ್ಕೆ ಬಂದಾಕರ ಏನೈತಿ 195 ತೊಗೊಂಡಾರ ಇದಕ್ಕೆ. ಚೆನ್ನಾಗಿದೆಯಲ್ಲ? ನೋಡೋಣ, ಇದರಲ್ಲಿ ವಿಡಿಯೋ ಮಾಡಿ ನೋಡ್ತೀನಿ ಯಾವ ರೀತಿ ಬರ್ತದೆ ನಿಮ್ಗೆ ಮುಂದೆ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಹಾಕೋ ಎಲ್ಲ ವಿಡಿಯೋಸು ನಿಮ್ಗೆ ಕೂಡಲೇ ಬಂದು ತಲುಪ್ತಾವು. ಮತ್ತು ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you friends, bye.